Hello.
First non-participant kindly move back. Non-participant kindly vacate the track. Sir, ready.
ಮಾಡ್ಕೊಳ್ಳೋಣ. But before that ಎರಡು ಬ್ಯಾಕ್ ಟು ಬ್ಯಾಕ್ ಸಾಂಗ್ಸ್ನ ಎಂಜಾಯ್.
I request Suresh sir. Mega event ಇಷ್ಟೊಂದು ಅದ್ದೂರಿಯಾಗಿ ಈ ಒಂದು ಇವೆಂಟ್ ನ ಮಾಡಿದ್ದಾರೆ. ನಾವು ಎಲ್ಲರ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. I request Shrimati Ningarajamma, ಮುಖ್ಯ ಪ್ರಧಾನ ವ್ಯವಸ್ಥಾಪಕರು, going to raise the flag, then you have to start the nine, eight, seven, six, five, four, three, two, one. So ಮೂರು ಕಿಲೋಮೀಟರ್ ಓಟ ಈಗ ಶುರು ಆಗಿದೆ. ಸುರಕ್ಷತೆಗಾಗಿ, ವಿದ್ಯುತ್ ಸುರಕ್ಷತೆಗಾಗಿ ಇಷ್ಟೊಂದು ಜನ ಓಡ್ತಾ ಇದ್ದಾರೆ. ಚೆಸ್ಕಾಂ ವತಿಯಿಂದ ಇಷ್ಟು ದೊಡ್ಡ six, five, four, three, two, one, start everyone. Thank you. Now the start of ten kilometer race. Six nine five ಎರಡನೇ ದಾಗಿ ಮುಗಿಸಿದ್ದಾರೆ. ಅವರಿಗೆ ಅಭಿನಂದನೆಗಳು. ಚೆಸ್ಕಾಂ ವತಿಯಿಂದ, ಸಗಡೆ ಸ್ಪೋರ್ಟ್ಸ್ ಕ್ಲಬ್ ಇಂದ ಹಾಗೂ Extron Sports, Decathlon, S M P Developers, ninety two point seven F M ಎಲ್ಲರ ವತಿಯಿಂದ ಧನ್ಯವಾದಗಳು.
ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ, ಜನಸಾಮಾನ್ಯರಿಗೆ ವಿದ್ಯುತ್ ಅವಘಡಗಳಿಂದ ಏನು ಪರಿಣಾಮ ಆಗ್ತದೆ, ಏನಾಗ್ತದೆ, ಏನು ನಾವು ಮುಂಜಾಗ್ರತೆ ವಹಿಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಡೇ ಸ್ಪೋರ್ಟ್ಸ್ ವತಿಯಿಂದ ಏನು ವಿದ್ಯುತ್ ಅವಘಡಗಳ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಚಾಲನೆ ಕೊಟ್ಟಿದ್ವಿ. ನಾನು ನಮ್ಮ ಸಾರ್ವಜನಿಕರಲ್ಲಿ, ನಮ್ಮ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ವಿದ್ಯುತ್ ಅವಘಡಗಳ ಬಗ್ಗೆ ಮುನ್ನೆಚ್ಚರಿಕೆಯಲ್ಲಿ ಯಾವಾಗಲೂ ಜಾಗೃತರಾಗಿರಿ. ನಿಮ್ಮ ಎಚ್ಚರಿಕೆ ನಿಮ್ಮ ಕುಟುಂಬವನ್ನು ಕಾಪಾಡ್ತದೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಓಡ್ಬೇಕು. ಈಗ ಚಳಿ ಮುಗಿದೋಯ್ತು, ಚಳಿ ಈಗಾಗಲೇ ಮುಗಿದೋಯ್ತು. ಚಳಿ ಅಲ್ಲ, ನಮ್ಗೆ ಚಳಿಗಿಂತ ಜಾಸ್ತಿ ವಿದ್ ಏನು ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ಸ್ ಇದೆ. ನಮ್ಮ ಕುಟುಂಬಗಳನ್ನೇ ಒಂದು ಕಷ್ಟದ ಪರಿಸ್ಥಿತಿ ಕೊಡ್ತದೆ. ಮಕ್ಳೇನಾದ್ರು ಆಕ್ಸಿಡೆಂಟ್ ಆಗ್ತಿರೋಗ್ಬಿಟ್ಟಾಗ ತಂದೆ ತಾಯಿಗಳು, ಪೇರೆಂಟ್ಸು ಅವರು ಕೊನೆ ತನಕ ಅದು ನೆನಪಲ್ಲೇ ಉಳ್ಕೊ ಉಳ್ಕೊಬಿಡ್ತದೆ. ಯಾವುದೇ ಸಂದರ್ಭದಲ್ಲಿ ಒಂದು ಮಾತು, ಒಂದು ಗಾದೆ ಮಾತು ಏನಪ್ಪಾ ಅಂದ್ರೆ, ಮಕ್ಕಳು ತಂದೆ ತಾಯಿ ಮುಂದೆ ತೀರ್ಕೋಬಾರ್ದು ಅನ್ನುವಂಥ ಒಂದು ಗಾದೆ ಮಾತಿದೆ.
ಬಹಳ ನೋವನ್ನ ಕೊಡ್ತದೆ ಅದು. ನಾನು ಬಹಳ ಅದರಲ್ಲಿ ಅದು ಅನೇಕ ಘಟನೆಗಳನ್ನ ನೋಡಿದ್ದೀನಿ. ಅವು ಕೊನೆ ತನಕ ಮರೀಲಿಕ್ಕೆ ಆಗೋದೇ ಇಲ್ಲ. ನಾವು ಪೇರೆಂಟ್ಸ್ ತೀರ್ಕೊಂಡಾಗ ಮಕ್ಕಳು ಬೇಗ ಒಂದಷ್ಟು ವರ್ಷ ಆದ್ಮೇಲೆ ಮರ್ತು ಬಿಡ್ತಾರೆ. ಆದ್ರೆ ಮಕ್ಕಳನ್ನ ಯಾವುದೇ ತಂದೆ ತಾಯಿ ಮರೆಯೋದು ಅದು ಆಗ್ಬಾರ್ದು, ಯಾವುದೇ ಸಣ್ಣ ಘಟನೆ ಆಗ್ಬಾರ್ದು ಅನ್ನುವಂಥದ್ದು ನನ್ನ
ನನ್ನ ಪ್ರೋತ್ಸಾಹ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ವೈಯಕ್ತಿಕ ಬಹುಮಾನ ಕೂಡ
ನಾವು ಏನಾರು ಮಾಡ್ಬೇಕಲ್ಲ. ಸೆಸ್ ವತಿಯಿಂದ ಮಾಡ್ತಾ ಇದೀವಿ, ಕಂಪ್ನಿ ವತಿಯಿಂದ. ಎಲ್ಲರೂ ಖುಷಿಯಾಗಿರ್ಲಿ, ಖುಷಿಯಾಗಿ ಅದ್ರ ಅವೇರ್ನೆಸ್ ಸ್ವಲ್ಪ ಮಾತಾಡ್ಲಿ ಅಂತ ಒಂದು ಚರ್ಚೆ, ಒಂದು ಸಬ್ಜೆಕ್ಟ್ ಕೊಟ್ರೆ ಸಾಯಂಕಾಲ ತನಕ ಅದು ಜ್ಞಾಪಕ ಇರ್ತದೆ ಅಂತ ನನ್ನ ಭಾವನೆ.
ಉತ್ತೇಜಿಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ಏನೋ ಕ್ರಮ ಕೈಗೊಳ್ತೀರಿ ನೀವು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ?
ಒಂದೇ ಕಂಪ್ನಿ ಬಹಳಷ್ಟು ಆರ್ಥಿಕ ಸದೃಢವಾಗಿದೆ, ಜನ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದಾರೆ. ನಂದೇನಂದ್ರೆ ಜನ ಏನ್ ನಾವು ವಿದ್ಯುತ್ ಅನ್ನ ನಾವು ಸಪ್ಲೈ ಮಾಡ್ತಾ ಇದ್ವಿ, ಕರೆಂಟ್ ಸಪ್ಲೈ ಮಾಡ್ತೀವಿ, ಅದಕ್ಕೆ ಯಾವುದೇ ತರದ ಮಧ್ಯದಲ್ಲಿ ಬೇರೆ ತರದ ಮಿಸ್ಲೀನಿಶ್ ಮಾಡ್ದೇನೆ ನೇರವಾಗಿ ಅವ್ರ ಮೇಲೆ ಏನ್ ವಿಶ್ವಾಸ ಇಟ್ಟಿದ್ರೆ ಆ ವಿಶ್ವಾಸ ಉಳಿಸ್ಕೊಳ್ಳಿ ಅನ್ನುವಂಥದ್ದು ನನ್ನ ವೈಯಕ್ತಿಕವಾದಂಥ ವಿನಂತಿ.
ಪಬ್ಲಿಕ್ ಮತ್ತು ನಮ್ಮ ಎಂಪ್ಲಾಯೀಸ್ ಸೇಫ್ಟಿ ಬಗ್ಗೆ ತುಂಬ ಕಾಳಜಿ ತೊಗೊಂಡಿದ್ದೀವಿ ಸೆಸ್ ವತಿಯಿಂದ. ಆ, ಸುರಕ್ಷತೆ ನಮಗೆ ಆದ್ಯತೆ ಮೇಲೆ ನಾವು ಮಾಡಬೇಕಾಗುತ್ತೆ. ವರ್ಷ ವರ್ಷ ನಮ್ಮ ಆಕ್ಸಿಡೆಂಟ್ಸ್ ಏನಾಗ್ತಾ ಇದೆ, ಪಬ್ಲಿಕ್ಕಿಗಿರ್ಬೋದು, ಪ್ರಾಪರ್ಟಿಗಿರ್ಬೋದು, ನಮ್ಮ ಎಂಪ್ಲಾಯೀಸ್ಗಿರ್ಬೋದು, ಅದನ್ನು ಕಡಿಮೆ ಮಾಡೋದಕ್ಕೆ ಇವತ್ತು ನಾವೇನು ಸಂಡೇ ಕ್ಲಬ್ಬಿಂದ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬಹುಶಃ ಇದು ಇವತ್ತು ಪೂರ್ತಿ ದಿವಸ ಎಲ್ಲರೂ ಬಾಯಲ್ಲೂ ಕೂಡ ಇದು ಸೇಫ್ಟಿ ಬಗ್ಗೆ ಅವೇರ್ನೆಸ್ ಹೋಗುತ್ತೆ ಅಂತ ಅನ್ಕೊಂಡಿದ್ದೀವಿ ಪಬ್ಲಿಕ್ಗೆ. ಸೊ ಪಬ್ಲಿಕ್ ನೋಡಿದಾಗ ಅವ್ರಿಗೂ ಗೊತ್ತಾಗುತ್ತೆ, ಓ ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ದಾರೆ ಅಂತೇಳಿ. ಸೊ ಇದು ಯಶಸ್ವಿ ಆಗುತ್ತೆ ಅಂತೇಳಿ ನಂಬ್ಕೋತೀನಿ.
ಪ್ರತಿ ವರ್ಷ ಕಂಟಿನ್ಯೂ ಆಗುತ್ತಾ?
ಕಂಟಿನ್ಯೂ ಖಂಡಿತ ಮಾಡಬೇಕಾಗುತ್ತೆ.